ಇಲ್ಲಿ ನಿಮಗೆ ನಾಲ್ಕನೇ ಕಂತಿನ ಹಣ ಬಂದಿಲ್ವಾ? ನಿಮ್ಗೆಲ್ಲರಿಗೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಖುದ್ದಾಗಿ ಒಂದು ಗುಡ್ ನ್ಯೂಸ್ನ ಕೂಡ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ನಾಲ್ಕನೇ ಕಂತಿನ ಹಣದ ಬಗ್ಗೆ ಏನು ಅಪ್ಡೇಟ್ ಇದೆಯಲ್ಲ ಅದ್ರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೆ ಕ್ಲಿಯರಾಗಿ ಗೊತ್ತಾಗಬೇಕಂದ್ರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಮಧ್ಯೆ ಸ್ಕಿಪ್ ಮಾಡೋಕೆ ಹೋಗ್ಬಿಡಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟು ನೀವು ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇವಾಗ ನಾವು ಒಂದು ಡೈರೆಕ್ಟಾಗಿ ವಿಡಿಯೋ ಬಗ್ಗೆ ಬರೋದಾದರೆ, ಇಲ್ಲಿ ಅನ್ನ ಬಗ್ಗೆ ಯೋಜನೆದು ಏನು ಹಣ ಬರಬೇಕಾಗಿತ್ತಲ್ಲ ನವಂಬರ್ ತಿಂಗಳದು, ಅದು ನಿನ್ನೆಯಿಂದ ಒಂದು ಬಿಡುಗಡೆ ಆಗಿದೆ, ಎಲ್ಲರಿಗೂ ಕೂಡ ಬರ್ತಿದೆ, ನಿಮಗೂ ಕೂಡ ಶಾರ್ಟ್ಲಿ ಬರುತ್ತೆ, ವೆಯ್ಟ್ ಮಾಡಿ. ಮತ್ತು ಡಿ ಬಿ ಟಿಲೂ ಕೂಡ ಒಂದು ನವಂಬರ್ ತಿಂಗಳು ಆ್ಯಡಪ್ ಆಗಿದೆ, ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳೋಕೆ ಆಪ್ಷನು, ಅದನ್ನು ಕೂಡ ನೀವು ಹೋಗಿ ಚೆಕ್ ಮಾಡ್ಬೋದಾಗಿರುತ್ತೆ. ಅನ್ನ ಬಗ್ಗೆ ಯೋಜನೆಯಲ್ಲಿ ಯಾವುದೇ ಥರ ತೊಂದರೆ ಇಲ್ಲ, ಹಣ ಬಿಡುಗಡೆ ಆಗಿದೆ ಆಗಲೇ. ಮತ್ತು ಇಲ್ಲಿ ಗೃಹಲಕ್ಷ್ಮಿ ಯೋಜನೆದು ನಾಲ್ಕನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೀವೆಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇರ್ತೀರಾ. ಮತ್ತು ಇವಾಗ ನಮ್ಗೆ ಏನಕ್ಕೆ ಬಂದಿಲ್ಲ ಅಂತಲೂ ಕೂಡ ಕೇಳ್ತಾ ಇರ್ತೀರಾ. ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಮಾಹಿತಿನ ಕೂಡ ಕೊಟ್ಟಿದ್ದೀರಾ, ಅದ್ರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ನಿಮಗೆ ಎಷ್ಟು ಜನ ಕೇಳ್ತಾ ಇದ್ದೀರಾ, ನಮಗೆ ಎರಡನೇ ಕಂತು ಬಂದಿಲ್ಲ, ಮೂರನೇ ಕಂತು ಬಂದಿಲ್ಲ, ನಾವೇನು ಮಾಡಬೇಕು ಹೇಳಿ ಅಂತ. ಇಲ್ಲಿ ಆನ್ಲೈನ್ ಏನೇ ಒಂದು ಆಪ್ಷನ್ ಇತ್ತು ಅಂದರೆ ನಾನೇ ನಿಮಗೆ ಎರಡು ನಿಮಿಷ ವೀಡಿಯೋ ಮಾಡಿ ತಿಳಿಸ್ಕೊಡ್ತಿದ್ದೆ, ಈ ಒಂದು ಆಪ್ಷನ್ ಇದೆ ಸರಿ ಮಾಡ್ಕೊಳ್ಳಿ ಬರುತ್ತೆ ಅಂತ. ಆದರೆ ಇದು ಸರ್ಕಾರದಿಂದನೇ ಬರಬೇಕಾಗಿರೋದು, ಆನ್ಲೈನ್ ಅವ್ರು ಯಾವುದೇ ಥರದ ಆಪ್ಷನ್ ಕೊಟ್ಟಿಲ್ಲ, ಬರೀ ಅಪ್ಲಿಕೇಶನ್ ಹಾಕೋಕ್ಕಷ್ಟೇ ಅವರು ಒಂದು ಆಪ್ಷನ್ ಕೊಟ್ಟಿದ್ದು. ಅದರಿಂದ ಅದು ಬರೋವರೆಗೂ ವೆಯ್ಟ್ ಮಾಡೋದು ಬಿಟ್ಟು ನಿಮಗೆ ಬೇರೆ ಆಪ್ಷನ್ ಇಲ್ಲ. ಮತ್ತು ಇಲ್ಲಿ ಅಂಗನವಾಡಿ ಕಾರ್ಯಕರ್ತರು ಏನು ಬರ್ತಾರೆ ನಿಮ್ಮ ಮನೆ ಹತ್ರ ಸರಿ ಮಾಡ್ತಾರೆ ಅಂತ ಏನು ಹೇಳಿದ್ನಲ್ಲ, ಆ ಒಂದು ಪ್ರೋಸೆಸ್ ಆಲ್ ಓವರ್ ಕರ್ನಾಟಕ ಏನು ಕೂಡ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಅವ್ರು ಸ್ಟಾರ್ಟ್ ಮಾಡಿದಾಗ ಅದ್ರ ಬಗ್ಗೆ ಏನಾದ್ರು ಅಪ್ಡೇಟ್ ಬಂದಾಗ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಅದ್ರ ಬರೋವರೆಗೂ ಕೂಡ ವೆಯ್ಟ್ ಮಾಡಬೇಕು, ಅದು ಬಿಟ್ಟು ನಿಮಗೆ ಬೇರೆ ಆಪ್ಷನ್ ಇರಲ್ಲ. ಇಲ್ಲಿ ನಾಲ್ಕನೇ ಕಂತಿ ಹಣಕ್ಕೆ ಯಾರ್ಯಾರು ವೆಯ್ಟ್ ಮಾಡ್ತಾ ಇರ್ತೀರಲ್ಲ ಅವ್ರಿಗೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಇದುವರೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆದು ನಾಲ್ಕನೇ ಕಂತಿನ ಹಣ ಬಂದ್ಬಿಟ್ಟು ರಿಲೀಸ್ ಆಗಿಲ್ಲ, ಇದು ಕ್ಲಾರಿಟಿ ಇರಲಿ ನಿಮಗೆ. ಹಾಗಾದರೆ ನಮಗೆ ಗೃಹಲಕ್ಷ್ಮಿ ಯೋಜನೆ ನಾಲ್ಕನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ದೀರಾ. ಇದ್ರ ಬಗ್ಗೆ ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಒಂದು ಅಪ್ಡೇಟ್ನ ಕೊಟ್ಟಿದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆದು ನಾಲ್ಕನೇ ಕಂತಿನ ಹಣ ಏನಕ್ಕೆ ಡಿಲೇ ಆಗ್ತಿದೆ ಮತ್ತು ಏನಕ್ಕೆ ಬಂದಿಲ್ಲ ಮತ್ತು ಯಾವಾಗ ಬರುತ್ತೆ ಅನ್ನೋ ಒಂದು ಮಾಹಿತಿನೂ ಕೂಡ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿರೋ ಮಾಹಿತಿ ಪ್ರಕಾರ ಏನಪ್ಪ ಅಂದರೆ, ಅಲ್ಲಿ ಗೃಹಲಕ್ಷ್ಮಿ ಯೋಜನೆದು ಯಾರ್ಯಾರಿಗೆ ಹಣ ಬಂದಿಲ್ವಲ್ಲ ಅವ್ರಿಗೆ ಹಾಕೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ, ಆ ಒಂದು ಅಮೌಂಟ್ನ ಕ್ಲಿಯರ್ ಮಾಡೋಕ್ಕೆ ಅಂತ ಹೇಳಿದರು. ಅದು ಎಷ್ಟು ಜನ ಸುಳ್ಳೋ ಗೊತ್ತಿಲ್ಲ, ಯಾಕೆಂದರೆ ಎಷ್ಟು ಜನಕ್ಕೆ ನೀವು ಹಣನೇ ಬಂದಿಲ್ಲ ಅಂತ ಹೇಳ್ತೀರಾ, ಸರ್ಕಾರದವ್ರು ಮಾತ್ರ ಈ ರೀತಿ ಹೇಳ್ತಾ ಇದ್ದಾರೆ. ಅವರು ನಾಲ್ಕನೇ ಕಂತಿನ ಹಣದ ಬಗ್ಗೆ ಒಂದು ಸ್ಪಷ್ಟನೆ ಮತ್ತು ನಿಮ್ಗೆ ಎಲ್ಲರಿಗೂ ನ್ಯೂಸ್ನ ಕೊಟ್ಟಿರೋದೇನಪ್ಪ ಅಂದರೆ, ಇಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ನಾಲ್ಕನೇ ಕಂತಿನ ಹಣ ಬಂದ್ಬಿಟ್ಟು ಇದೇ ವಾರದಲ್ಲಿ ರಿಲೀಸ್ ಆಗುತ್ತೆ, ಇನ್ನು ಕೇವಲ ಎರಡರಿಂದ ಮೂರು ದಿನದಲ್ಲಿ ಬರುತ್ತೆ ಅಂತಲೂ ಕೂಡ ಹೇಳಿದ್ರೆ. ಅಂದರೆ ನಿಮಗೆ ನಾಳೆ ಬರ್ಬೋದು ಅಥವಾ ನಾಳಿದ್ದು ಹಣ ರಿಲೀಸ್ ಆಗ್ಬೋದು. ಅದು ಬಂದಾಗ ಏನಾದರೂ ಅಪ್ಡೇಟ್ ಬೇಕಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.